ಹ್ಞೂ, ಸ್ಟ್ರೈಟ್ ಲೈನ್ ಬರಿ. Straight line.
Nine.
ಹ್ಞೂ, ಆಮೇಲೆ ಹಿಂಗಿಂದ ಹಿಂಗೆ ಒಂದು ಕ್ರಾಸ್ ಮಾಡು. ಹ್ಞೂ, ಸಾಕು. ಏ, ಅಷ್ಟೊಂದೇನು ಹಾಕ್ಬೇಡ. ಹ್ಞೂ, ಆರ್
ಆ.
ಎಸ್ ಬರಿ. ಎಸ್, ಬಿಗ್ ಲೆಟರ್ ಎಸ್ ಬರೀತಿಲ್ಲ, ಹಂಗೇನೆ ಬರಿ. ಹ್ಞೂ, ಎಸ್ ಬಿಡು. ಓಕೆ, ಎಸ್. ಆಮೇಲೆ ತಡಿಯಪ್ಪ, ಅವರಿಗೆ ಅವರಿಗೆ ಹಂಗೆ ಹೇಳ್ಕೊಟ್ಟಿರ್ತಾರೆ ಬಿಡ ಶಕೀಲ.
ಎಸ್ ಹಂಗಲ್ಲ. ಎಸ್ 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 ಹಂಗೆ ಇರಲ್ಲ.
ಅವ್ರಿಗೆ ಮೇಡಮ್ ಹಂಗೆ ಹೇಳ್ಕೊಟ್ಟವ್ರೆ. ಎಸ್, ಟಿ ಬರಿ.
ಇಲ್ಲ.
ಹಾಂ, ಸ್ಟ್ರೈಟ್ ಲೈನ್. ಹಾಂ, ಇಲ್ಲಿಗೆ ಸ್ಮಾಲ್ ಸ್ಲೀಪಿಂಗ್ ಲೈನ್ ಹಾಕು.
ಇಲ್ಲ ಇಲ್ಲ.
ಹಾಂ ಹಾಂ, ಸ್ಲೀಪಿಂಗ್ ಲೈನ್ ಹಾಕು. ಸ್ಲೀಪಿಂಗ್.
ಹಂಗಲ್ಲಮ್ಮ.
ಟಿ ಬರಿಯಪ್ಪ.
ಇಲ್ಲ.
ಹಾಂ, ಸ್ಟ್ರೈಟ್ ಲೈನ್. ಇಲ್ಲಿಗೆ ಇಲ್ಲಿ ಸ್ಲೀಪಿಂಗ್ ಲೈನ್ ಹಾಕು ಇಲ್ಲಿಗೆ.
ಇಲ್ಲ.
ಹಾಂ ಹಾಂ, ಬಿಡು. ಎಸ್, ಯು ಬರಿ.
ಅಷ್ಟೇನಾ? ಲೈನ್ ಹಾಕಲ್ಲ.
ಅಲ್ಲಿ ಯಾಕೆ ಲೈನ್ ಹಾಕ್ತಾಳ? ಟಿ ಯು ಬರಿ. ಹ್ಞೂ, ಯು ಹಿಂಗೆ you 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 ಬರ್ದು ಹಿಂಗೆ ಹಿಂಗೆ ಲೈನ್ ಹಾಕ್ಬೇಕು.
You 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 line ಹಾಕ್ಬೇಕು ಯುಗೆ. ಯುಗೆ.
ಹ್ಞೂ ಹಾಂ, ಹೇಳ್ಸ್ಕೊಬತ್ತೀನಿ.
ಅಮ್ಮ, ನಿನ್ನ A B C ತಿಳಿಸ್ಕವ.
ನೀನು ಫಸ್ಟ್ ಇನ್ನೂ ನಾಲ್ಕು ಲೆಟರ್ ಬರಿಬೇಕು. ವಿ ಬರಿ, ಸ್ಮಾಲ್ ವಿ.
ಇಲ್ಲ.
ಹ್ಞೂ, ಸ್ಮಾಲ್ ವಿ.
ಇದು ಇವೆಲ್ಲ.
ಹ್ಞೂ, ವಿ ಬರಿ, ಸ್ಮಾಲ್ ವಿ.
ಉಯ್, ಯಾವುದು ಇದು?
ಹ್ಞೂ, ಇದು ಕೊಡಿ ಹಿಂಗೆ ವಿ.
ಉಯ್.
ಹ್ಞೂ, ತಡೆಯಪ್ಪು ತಡೆಯಪ್ಪು, ನೋಡ್ಕೊಳ್ಳಿ ಅವಳು. ಬರಿ ಬರಿ, ಈಗ ನೀನು ಕ್ರಾಸ್ ಲೈನ್ ಬರಿ. ಹ್ಞೂ, ಹಂಗಲ್ಲ, ಹಿಂಗೆ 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 ಹಂಗೆ ಹಾಕ್ಬೇಡ. ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು, ಇಲ್ಲಿಂದ ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು, ಇಲ್ಲಿಂದ ಮೇಲ್ಗಡೆ ಇಲ್ಲಿಗೆ ಹಾಕು.
ಇಲ್ಲ.
ಹ್ಞೂ, ಮೇಕ್ ಹಾಕು.
ಇಲ್ಲ.
ಹ್ಞೂ ಹ್ಞೂ ಜಾಯಿನ್ ಮಾಡಬೇಡ, ಇಲ್ಲಿಗೆ ಹಾಕು, ಇಲ್ಲಿಗೆ ಮೇಲ್ಗಡೆ.
ಇಲ್ಲ. ಅಯ್ಯೋ, ಜಾಯಿನ್ ಮಾಡ್ದಲ್ಲ.
ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡು. ಕರ್ವ್ ಲೈನ್ ಬರಿ. ಹ್ಞೂ, ಬರಿ ಕರ್ವ್ ಲೈನ್. ಹ್ಞೂ, ಈಗ ಮತ್ತೆ ಇದಕ್ಕೆ ಇನ್ನೊಂದು ಕರ್ವ್ ಲೈನ್ ಬರಿ.
ಇಲ್ಲ.
ಹ್ಞೂ,
ಇಲ್ಲ.
ಹಿಂಗೆ ಹಿಂಗೊಂದು ಕರ್ವ್ ಲೈನ್ ಬರಿ, ಹಿಂಗೊಂದು ಕರ್ವ್ ಲೈನ್ ಬರಿ.
ಹಂಗಾಗಲ್ಲ.
ಆಗತ್ತೆ ಕಣ್, ಬರಿ, ಎಲ್ಲದೂ ಆಗುತ್ತೆ.
ನಾನು ಅಳಿಸ್ತೀನಿ, ನಾನು ಅಳಿಸ್ತೀನಿ.
ಹಿಂಗೊಂದು ಕರ್ವ್ ಲೈನ್ ಬರಿಬೇಕು, ಹಿಂಗೊಂದು ಕರ್ವ್ ಲೈನ್, ಹಿಂಗೊಂದು ಬರಿಬೇಕು, ಹಿಂಗೊಂದು ಬರಿಬೇಕು.
ಅಷ್ಟೇ. ಈಗ ಮೇಲೆ ಮೇಬಸ್.
ಹ್ಞೂ, ಬರಿ ಬರಿ ನೀನು. ಅಪ್ಪು ಕೊಡಪ್ಪ ಇಲ್ಲಿ.
ಅಷ್ಟೇ
ಹ್ಞೂ.
ಬರಿ.
ಬರ್ದಾಯ್ತಾ ಚಿನ್ನಮ್ಮ?
ಈ ಡಬ್ಲ್ಯೂ ಡಬ್ಲ್ಯೂಗೆ ಹೋಗೋಣ.
ಬರ್ದ ಮಗ್ನೆ ನೀನು?
ನೋಡಿಲಿ.
ಇಲ್ಲಿ ನೋಡಿ, ಇದು ನಮ್ಮ ಮನೆ ಪಕ್ಕದ ಮನೆಯವರು ಇವರು.
ಹಿಂಗೆ ಮರ ತರ ಬರಿಬೇಕನ್ನ.
ಇವ್ರ ಹೆಸರು, ನಿನ್ನ ಹೆಸ್ರೇನು?
ಹಿಂಗೆ.
ಶುಭಿತಾ. ಮತ್ತು ನಿನ್ನ ಹೆಸ್ರೇನು?
ಋತ್ವಿಕ್.
ಋತ್ವಿಕ್. ಹಾಯ್ ಮಾಡಿ ಇಬ್ರುವೆ.
ಆ ಥರ ಬರಿ.
ಹಾಯ್ ಮಾಡಿ, ಹಾಯ್ ಮಾಡು.
ಬರಿ.
ಶುಭಿತಾ, ಹಾಯ್ ಮಾಡು.
I.
ಹ್ಞೂ ಹ್ಞೂ
ಹ್ಞೂ, ಗುಡ್.
ನನ್ನ ಮಗಳು ಫ್ರೆಂಡ್ಸ್ ಇವರಿಬ್ರು, ನಮ್ಮ ಪಕ್ಕದ ಮನೆಯವರು.
ಮತ್ತೆ ಹಾಂ, ಬಿಡು.
ಹಂಗೆ.
ಎಕ್ಸ್ ಆಯ್ತಾ? ಬರಿ.
ಎಕ್ಸ್ ಹೇಳ್ಕೊಟ್ಟೆ ಹಂಗೆ ಬರ್ತದೆ.
ನನ್ನ ಮಗಳು ಎ ಬಿ ಸಿ ಡಿ ಬರೀತಾ ಇದ್ದಾಳೆ ನೋಡಿ.
ಇಲ್ಲಿ ಹಿಂಗೆ small you ಬರಿ, ಆಮೇಲೆ ಹಿಂಗೆ ಬರಿ.
ಎ ಬಿ ಸಿ ಡಿ ಬರೆಯೋಕ್ಕೆ ಒದ್ದಾಡ್ತಾ ಇದ್ದಾಳೆ.
ಅಷ್ಟೇ.
ಓಕೆನಾ?
ಹ್ಮ್.
ಸ್ಮಾಲ್ you ಬರಿ.
ಹ್ಮ್.
ಸ್ಮಾಲ್ you. ಹ್ಞೂ, ಇಲ್ಲಿ
ಚಿನ್ನಮ್ಮ ಬರೆದ್ರೆ ಚಾಕಿ ಕೊಡಿಸ್ತೀನಿ, ಆಯಿತಾ?
ಇಲ್ಲಿಂದ ಲೈನ್ ಮಾಡು.
ಚಿನ್ನಮ್ಮ, ಇಲ್ಲೊಂದು ಹಾಯ್ ಮಾಡು.
ಹ್ಮ್. ಆ, ಇಲ್ಲಿ.
ಆಯ್ತು.
ಆಯ್ ಮಾಡಮ್ಮ.
ಹ್ಞೂ, ಆಯ್ತು ಆಯಿತು.
ಹ್ಞೂ, ಇಲ್ಲಿಂದ ಸ್ಟ್ರೈಟ್ ಲೈನ್ ಹಾಕು. ಇಲ್ಲಿಂದ ಸ್ಟ್ರೈಟ್ ಲೈನ್ ಹಾಕು.
ಸ್ಲೈಟ್ ಲೈನ್ ಹಾಕಮ್ಮ.
ಇದರಿಂದ ಜಾಯಿನ್ Straight line.
Straight line ಹಾಕ್ಬೇಕು.
ಹ್ಞೂ, ಓಕೆನಾ?
ಇನ್ ಸೆಡ್ ಸೆಡ್ಡಮ್ಮ.
ಹ್ಞೂ, ಝೆಡ್ ಬರಿ.
ನಾನು ಬರ್ಕೋತೀನಿ ನಾನು.
ಮೂರು ಬ ತಡಿ, ತ್ರೀ ಬರಿತಾಳೆ ಬಿಡು. ಬಿಡು ಅಪ್ಪು, ಬರಿತಾಳೆ ಅದನ್ನ.
ಹ್ಮ್.
ಅದು ಬರಿತಾಳೆ ಬಿಡು ಅಪ್ಪು. ಝೆಡ್ ಬರಿ. ಟು ತ್ರೀ ಬರಿ. ತ್ರೀ ಬರಿ. ಹಿಂಗೆ ತ್ರೀ ಬರಿತಿಲ್ಲ, ತ್ರೀ.
ಅದು
ಹೌದು, ಝಡ್ಡನ್ನೇ ತ್ರೀ ಅಂತ ಹೇಳ್ತಾ ಇರೋದು, ಬರಿ.
ಅದನ್ನೇ ಅದನ್ನೇ ತ್ರೀ ಅಂತಾರೆ.
ಹಿಂಗೆ ಬರೆಯೋದು, ಆಯ್ತಾ? ಬರೀ ಈಗ.
ಅದು ಫೈವ್ ಕೊಡಿಲ್ಲ. ಫೈವ್.
ಇವಳು ಯಾರು ಇವಳು?
ಫೈವ್ ಅಲ್ವೋ, ಜಡ್ ಅದು.
ಹಿಂಗೆ ಫೈವ್.
ಫೈವ್ ಅಲ್ಲ ಮಗನೇ, ಅವಲಿ ಜಡ್ಡು ಬೇರೆ ಟೈಪಲ್ಲಿ ಬರೀ.
ಓ, ಇಲ್ಲಿ ಬರಿ.
ಅದಕ್ಕೆ ಝೆಡ್ ಅಂತಾರೆ ಬೇರೆ ತರಕ್ಕೆ.
ಹೌದು, ಅವಳಿಗೆ ಜೇನು ಚಿಕ್ಕವಳಲ್ವಮ್ಮ ಶುಭಿತಾ, ಅವಳು ಇನ್ನೂ ಫಸ್ಟ್ ಇದು ಪ್ರೀ ಕೆ ಜಿ ಅಲ್ವಾ, ಅವಳಿಗೆ ಗೊತ್ತಾಗಲ್ಲ.
Pre nursery, pre nursery.
ನೀನಾದರೆ pre Nursery ಅಲ್ವಾ, Pre K G ಅಂತಾರೆ ಅಪ್ಪು.
Pre K G. ಇದು ಬರಿ, ತ್ರೀ ಬರಿ.
ಅನ್ಸುತ್ತೆ ಇವ್ರು
ತ್ರೀ.
ಹಾಂ
ವೇಯ್ತಿದ್ದಾರೆ.
ಹಾಂ.
ಮೂರ್ ಬರಿಯೋ ಹಿಂಗೆ, ತ್ರೀ ಬರಿಯೋ ಹಿಂಗೆ.
ಇಲ್ಲಿ ನನ್ನ ಮಗಳು ನೋಡಿ ಯಾವ ಥರ ಬರೆಯೋಕೆ ನಾಟಕ ಮಾಡ್ತಾ ಇದ್ದಾಳೆ ಅಂತ ಅವರಮ್ಮ ಬಳಸ್ತಾ ಇದ್ರಿ.
ತ್ರೀ ಬರೆಯೋದು ಹಿಂಗೆ. ಈ ತರ ಬರೀ. ತ್ರೀ ತರ. ಹಾ, ಹಂಗೆ.
ಹಾಂ, ಈಗ ಇಲ್ಲಿಗೊಂದು ಹಿಂಗೆ ಸರ್ಕಲ್ ಹಾಕೋದು.
ಅಮ್ಮ, ಅಷ್ಟೇ.
ಜೇನು ಇತ್ಲಾಗ ನೋಡು, ರಮಿ ಇತ್ಲಾಗ ನೋಡು, ಜೇನು ಇತ್ಲಾಗ ನೋಡು.
ಅಪ್ಪ ಕೊಡಪ್ಪ.
ಏಯ್ ರಮಿ, ಈ ಕಡೆಗೆ ನೋಡಿ.
ತಗೋ.
ಏ, ನೀವು ಹಿಂದಗಡೆಗೆ ಹೋಗ್ರೋ,
ಹ್ಞೂ, ತಗೋ. ಮತ್ತೆ ಇಲ್ಲಿಗೆ ಇದನ್ನ ನೋಡ್ಕೊಂಡು ನೋಡ್ಕೊಂಡು ಬರಿ.
ಏನ?
ಹ್ಞೂ, ಎ ಬಿ ಸಿ ಡಿನ.
ಎ ಬಿ ಸಿ ಡಿ ಕಲ್ತ್ಕೊಂಡೇ ಬರೆಯೋದು.
ಹ್ಞೂ, ನಿಧಾನ ನಿಧಾನ.
ಬಿದ್ಬಿಡ್ತೀಯ, ಅದು ನೋಡ್ಕೊಂಡು ಬರೀಯಪ್ಪ.
ನೋಡ್ಕೊಂಡು.
ಹ್ಞೂ, ಹೇಳ್ಕೊಂಡು ಬರಿ.
ಹೇಳ್ಕೊಂಬರಿ.
ಸ್ಮಾಲ್ ಲೆಟರ್ ಏನೇ ಬರಿಯಪ್ಪ, ಬಿಗ್ ಲೆಟರ್ ಬೇಡ. ಅದು ಬರುತ್ತೆ ಅಲ್ವಾ? ಇದು ಇದು ಕಲ್ಕೊ.
ಇದನ್ನ ಕಲ್ಕೊಲ್ಲಮ್ಮ ಜೇನು, ಇದನ್ನ ಕಲ್ಕೊ.
ಹ್ಞೂ,
ಬಿಗ್ ಲೆಟರ್ ಬರುತ್ತೆ, ಸ್ಮಾಲ್ ಲೆಟರ್ ಕತ್ಕೋ.
Small A.
Small B, small Z ಬರುತ್ತೆ ಅಲ್ವಾ?
ಇಲ್ಲಿ ಬರಿ.
ಈ ಸ್ಮಾಲ್.
ಹೌದು.
ಈಸಿ ಅವು.
ಇದು ನನ್ನ ಮಗಳು ನೋಡಿ ಹೆಂಗೆ ಹಠ ಮಾಡ್ತಾ ಇದ್ದಾಳೆ ಬರೆಯೋದಕ್ಕೆ.
ಸ್ಮಾಲ್ ಎ, ಸ್ಮಾಲ್ ಎ.
ಗುಡ್. ಬಿ ಬರಿ, ಸ್ಮಾಲ್ ಬಿ.
ಅಲ್ಲಿ ನೋಡಿಲ್ಲ, ಅಲ್ಲಿ ನೋಡಿಲ್ಲಿ, ಆ ಕಡೆ ತಿರುಗಿ ನೋಡು.
ಇದು ನನ್ನ ನಾದ್ನಿ ಕೆಲಸದಿಂದ ಬಂದಿದ್ದಾರೆ ನನ್ನ ನಾದ್ನಿ ಇವಾಗ.
ಜೇನು, ಆ ಕಡೆ ತಿರುಗಿ ನೋಡು.
ಹ್ಞೂ
ಕಚ್ಚಿಕ್ಕುದು ಇಲ್ಲಿ, ಕಚ್ಚಿಕ್ಕುದು. ಅಯ್ಯೋ,
ಅಪ್ಪ ಕೊಡಲ್ಲಪ್ಪ.
ಹಂಗಲ್ಲ.
ಆಟ ಬೆಳಿಗ್ಗೆ ಆಟ ಆಡೋರಂತೆ ಹೋಗಿನ. ಬೆಳಿಗ್ಗೆ ಅವಳು ಸ್ಕೂಲಿಂದ ಬರ್ತಾಳಲ್ಲ ಶುಭಿತಾ, ಆಗ ಹೋಮ್ವರ್ಕ್ ಮಾಡ ಆದ್ಮೇಲೆ ಬರ್ತಾಳೆ. ನೀನು ಯಾಕೆ ಹೋಗಿ ಮಲ್ಕೊಂಡಿದ್ಯಂತೆ? ಅವಳು ಆಟ ಆಡಕ್ಕೆ ಬಂದಿದ್ಲಲ್ಲ ಆಗ.
ನಂಗೆ ಅವಾಗ ನಿದ್ದೆ ಬರ್ತಾಯಿತ್ತು, ಅದಕ್ಕೆ ಮಲ್ಕೊಂಡೆ.
ಹ್ಞೂ ತಗೋ. ಒಂದು ಬರಿ, ಒನ್ ಟು ತ್ರೀ ಬರಿ. ಒಂದು ಬರಿ.
ಒನ್ ಟೂ ತ್ರೀ ಬರೀತಾಳೆ ರಮ್ಯಾ.
ಟೂ.
ರಮ್ಯಾ
ಏ ಅಷ್ಟೇ ಸಾಕು, ಒಂದು ಬರುತ್ತೆ ತಾನೇ, ಬರೆಯೋದು ಕಲ್ತಿದ್ಯಲ್ವಾ? ಟೂ ಬರಿ ಇವಾಗ. ಟೂ.
ಟೂ ಬರೆಯಮ್ಮ, ಬರೆಯಕ್ಕೆ ಬರುತ್ತೆ ತಾನೇ, ಬರೀ.
ಹಾಂ, ಹಾಂ, ತ್ರೀ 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 ಬರೀಪ್ಪ. ಹ್ಞೂ ಗುಡ್. ಫೋರ್ ಬರುತ್ತಾ? ಬರಲ್ವಾ? ಹಿಂಗೆ ಎಲ್ ಬರೆಯೋದು, ಹಿಂಗೆ ಎಲ್ ಬರೆದ್ಬಿಟ್ಟು ಹಿಂಗೊಂದು ಹಾಕು.
ಫೋರ್ ಎಲ್ಲಿ ಬರೆದ್ಬಿಟ್ಟು ಸ್ಟ್ರೈಟ್ ಲೈನ್ ಹಾಕಿದರೆ ಫೋರ್ ಆಗುತ್ತೆ, ಓಕೆನಾ?
ಹ್ಞೂ ಬರಿ. ಹ್ಞೂ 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 ಹಾಕು. ಹ್ಞೂ ಫೋರ್ ಆಯ್ತು.
ನನ್ನ ಮಗಳು ಕೂತಿರೋ ಸ್ಟೈಲ್ ನೋಡಿ,
ಫೈವ್ ಫೈ ಬರಲ್ವಾ?
ಹೋಮ್ವರ್ಕ್ ಬರೆಯೋಕ್ಕೆ ಬೋರ್ಡ್ ಮೇಲೆ ಬರೀತಾ ಇದ್ದಾಳೆ.
ಹಾಂ, ಇವಾಗ ಒನ್ ಟೂ ಬರುತ್ತಲ್ವಾ?
ಅವರಮ್ಮ ಒನ್ ಟೂ ತ್ರೀ ಹೇಳಿಸ್ತಾ ಇದೆ, ಮತ್ತು ಎ ಬಿ ಸಿ ಡಿ ಬರೆಸ್ತಾ ಇದೆ.
ಫೋರ್ ಬರಿ ಇವಾಗ. ಫೋರ್ ಬರಿ.
ರೀಡ್ ಮಾಡೋಕ್ಕೆಲ್ಲ ಬರುತ್ತೆ, ರೈಟಿಂಗ್ ಬರಲ್ಲ. ಸೊ ರೈಟಿಂಗ್ ಮಾಡಿಸ್ತಾ ಇದೆ ಅವರಮ್ಮ. ಹೋಮ್ವರ್ಕ್ ಕೊಟ್ಟಿದ್ದಾರೆ ನನ್ನ ಮಗಳಿಗೆ.
ಫೋರ್ ಫೋರ್ ಬರಿ, ಪಟ ಪಟ ಅಂತ ಬರಿ. ಇದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಜಾಸ್ತಿ.
ಪ್ರೀ ನರ್ಸರಿ ನನ್ನ ಮಗಳು.
ಹ್ಞೂ
ಚಿನ್ನು ಬೇಜಾರಾಗಬಾರ್ದು, ಸುಮ್ಮನೆ ಬರಿತಾ ಇರಬೇಕು.
ಹ್ಞೂ ಗುಡ್. ಬರ್ಕೊಂಡು ಹೋಗಂಗ ಅಪ್ಪರ. ತುಂಬ ಲೈನ್ಸ್ ಬರಿ. ಇಲ್ಲಿ ಬರ್ಕೊಂಡು ಹೋಗು. ಹ್ಞೂ ಬರಿ. ಇಲ್ಲಿ ಇದ್ರೊಳಗಡೆ ಬರಿ, ಇದ್ರೊಳಗಡೆ ಬರಿ.
ಬಾಯ್ ಆಲ್. ಇದು ಸಿಂಪ್ಲಿ ನನ್ನ ಮಗಳದು ಸುಮ್ಮನೆ ಹೋಮ್ವರ್ಕ್ ವ್ಲಾಗ್ ಆಗಿತ್ತು. So bye bye all, bye friends. Please ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ? Bye, thank you so much, thank you so much visit ಮಾಡಿದ್ದಕ್ಕೆ ನಮ್ಮ ವಿಡಿಯೋನ. Bye all.